Hi hello ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸುಮಾರು ದಿನಗಳಾದಮೇಲೆ ಮತ್ತೆ ಹೊಸ ವಿಡಿಯೋದಲ್ಲಿ ಬರ್ತಾಯಿದ್ದೀನಿ, ಅದು ಹೊಸ ಅವತಾರದಲ್ಲಿ. ಹೊಸ ಅವತಾರ ಅಂತಂದರೆ ಬೇರೆ ಏನೂ ಅಲ್ಲ, ಇಷ್ಟು ದಿನ JCBಲಿ ಡ್ಯೂಟಿನ ಮಾಡ್ಕೊತ JCBಲಿ ಇದ್ದವನು for a first time truck ಡಿಪಾರ್ಟ್ಮೆಂಟಿಗೆ ಬಂದಿದ್ದೀನಿ. ಅಂದರೆ ಟ್ರಕ್ಕಲ್ಲೇ ಡ್ಯೂಟಿನ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಬರ್ರಿ ಮತ್ತು ಅದರಲ್ಲಿ ಡ್ಯೂಟಿನ ಮಾಡಿ ಅದರ ಅನುಭವ ಹೇಗಿರುತ್ತೆ, ಅದರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ಇಡುವಂಥ ಚಿಕ್ಕ ಪ್ರಯತ್ನ ನನ್ನ ಕಡೆಯಿಂದ ಆಗಿರುತ್ತೆ. ಇವಾಗ ಸದ್ಯಕ್ಕೆ ನಾನು ನಮ್ಮ ರೂಮಿಂದ ಹೊರಡ್ತಾ ಇದ್ದೀನಿ. ಬರ್ರಿ ಮತ್ತೆ let's get start the video. ಸರಿ ಅಂತ ನಾನಿವಾಗ ರೆಡಿ ಆಗಿಬಿಟ್ಟು ರೂಮ್ದು ಡೋರ್ ಗೀರ್ ಕ್ಲೋಸ್ ಮಾಡ್ಕೊಂಡು ಸೀದಾ ಗಾಡಿ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಗಾಡಿ ಬಂದು ಇವತ್ತು ಹೊಸಕೋಟೆಯಲ್ಲಿ ಐತೆ, ಅಲ್ಲಿ ಹೋಗಿ ಗಾಡಿನ ಎತ್ಕೊಂಬರ್ಬೇಕು. ಬರ್ರಿ ಇವಾಗ ಬಸ್ಸಲ್ಲಿ ಹೋಗೋದು ಏನಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಇವಾಗ ಫಸ್ಟ್ ಹೋಗಿ ಟಿಫನ್ ಗಿಫನ್ ಮಾಡ್ಕೊಂಡು ನಮ್ಮ ಓನರಿಗೆ ಕೇಳ್ಕೊಂಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಇಲ್ಲಿಂದ ಬಿಡೋಣ. ಸದ್ಯಕ್ಕೆ ನಾನೀಗ ಟಿಫನ್ ಮಾಡ್ಕೊಂಡು ಬರ್ತೀನಿ ರೀ. ಸರಿ ಅಂತ ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ಬಸ್ಸಲ್ಲಿ ಹೋಗೋದು ಅಂತ ಕನ್ಫರ್ಮ್ ಆಗೈತಿ. ಇಲ್ಲಿಂದ ಬಸ್ ಸ್ಟಾಪ್ ಬಂದು ಒಂದು 500 ಮೀಟರ್ಸ್ ಇದೆ. ಸೀದಾ ಅಲ್ಲಿಗೆ ನಡ್ಕೊಂಡು ಹೋಗೋಣ ಬರ್ರಿ. ನಡ್ಕೊಂಡು ಹೋಗಿ ಅಲ್ಲಿಂದ ಬಸ್ ಹತ್ಕೊಂಡು ಹೋಗೋಣ. ನಮ್ಮ JCBಲಾದರೆ ಯಾವುದೇ ಯೂನಿಫಾರ್ಮ್ ಹಾಕಲೇಬೇಕು ಅನ್ನೋದೇನಿಲ್ಲ, ಹಂಗೆ ನಾರ್ಮಲ್ ಡ್ರೆಸ್ಸಲ್ಲಿ ಇರ್ತೀವಿ. ಬಟ್ ಗೂಡ್ಸ್ ಗಾಡಿ ಅಂತ ಬಂದವಾಗ ಕಾಕಿ ಶರ್ಟ್ ಹಾಕಲೇಬೇಕು. ಇದು ಆಲ್ ಇಂಡಿಯಾ ಪರ್ಮಿಟ್ ಗಾಡಿಗಳಿಗೆ ಅಪ್ಲೈ ಆಗಲ್ಲ ಅನಿಸುತ್ತೆ, ಬಟ್ ಸ್ಟೇಟ್ ಪರ್ಮಿಟ್ ಗಾಡಿಗಳಿಗೆ ಕಾಕಿ ಶರ್ಟು ಕಡ್ಡಾಯ ಆಗಿರೋದ್ರಿಂದ ಹಾಕಲೇಬೇಕು. ಶೆಕೆ ಅಂದರೆ ಕಿತ್ಕೊ ಹೋಗ್ತೈತೆ, ಇಲ್ಲೇ ಫುಲ್ಲು ಬಿಸಿಲು ಅಂದರೆ ಬಿಸಿಲು. ಸರಿ ಅಂತ ಅಲ್ಲಿಂದ ಬರ್ತಿದ್ದಂಗೆ ಬಸ್ಸು ರೆಡಿ ಇತ್ತು. ಸೀದಾ ಬಸ್ ಹತ್ಕೊಂಡು ಹೊರಟಿದ್ದೀನಿ. ಈ ಬಸ್ಸಲ್ಲಿ ಒಂದೇನೋ ಅಬ್ಸರ್ವ್ ಮಾಡ್ಬೋದು, ಏನಂದರೆ ಪ್ರತಿ ಒಂದು ಸೀಟ್ ಮೇಲ್ಗಡೆನೂ QR code ಇದೆ. ಇದರಿಂದಾಗಿ ಚಿಲ್ಲರೆ ಸಮಸ್ಯೆ ಒಂದು ಬಗೆಹರಿಯುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ ಆನ್ಲೈನ್ ಪೇಮೆಂಟ್ ಮಾಡಿದವಾಗ ಅದ್ರದ್ದು ಗಾಡಿ ನಂಬರ್ ಸಮೇತ ಬಂದಿರುತ್ತೆ. ಒಂದು ವೇಳೆ ಟಿಕೆಟ್ ಮಿಸ್ ಆದರೂ ಒಂದು ಪ್ರೂಫ್ ಅನ್ನೋದು ಇರುತ್ತೆ. ಆ್ಯಂಡ್ ಮೋಸ್ಟ್ ಆಫ್ the ಬಸ್ಗಳಲ್ಲಿ voice message ಕೂಡ ಬರ್ತಾ ಇರುತ್ತೆ, ಎಕ್ಸಾಕ್ಟ್ ಈ ಸ್ಟಾಪ್ ಯಾವುದು, ಇದರ ನೆಕ್ಸ್ಟ್ ಸ್ಟಾಪ್ ಯಾವುದು ಅಂತೇಳಿ. ಇದರಿಂದಾಗಿ ಹೊಸದಾಗಿ ಬೆಂಗಳೂರಿಗೆ ಬಂದವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಸ್ಟಾಪ್ ಬಂತೋ ಇಲ್ವೋ ಅಥವಾ ನೆಕ್ಸ್ಟ್ ಬರುತ್ತೋ ಏನೋ ಅನ್ನೋದು ತಕ್ಷಣ ಗೊತ್ತಾಗತ್ತೆ. ಇದು ಕೂಡ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸರಿ ಬನ್ನಿ, ನಮ್ಮ ಪಾಡಿಗೆ ನಾವು ಟ್ರಾವೆಲ್ ಮಾಡ್ಕೊಂಡು ಹೋಗೋಣ. ಮತ್ತು ನೀವು ಇಲ್ಲೇನು ನೋಡ್ತಿದ್ರು ಇದು ಎಲೆಕ್ಟ್ರಿಕ್ ಬಸ್ಸು. ಮತ್ತು ಇದರಿಂದ ಬರ್ತಿದೆಯಲ್ಲ ಇದು ಕೂಡ ಎಲೆಕ್ಟ್ರಿಕ್ ಬಸ್ಸು. ನಮ್ಮ ಬೆಂಗಳೂರು ಇವಾಗ ಆಲ್ಮೋಸ್ಟ್ ಎಲೆಕ್ಟ್ರಿಕ್ ಬಸ್ ಕಡೆ ಸ್ವಿಚ್ ಆನ್ ಆಗ್ತಾ ಇದೆ. ಇದರಿಂದಾಗಿ ಸೌಂಡ್ ಪೊಲ್ಯೂಷನ್ನು ಮತ್ತು ಏರ್ ಪೊಲ್ಯೂಷನ್ನು ಮತ್ತು ಎನರ್ಜಿ ಕೂಡ ಸೇವ್ ಆಗ್ತಾ ಇದೆ. ಆದಷ್ಟು ಬೇಗ ಎಲ್ಲ ಕಡೆಯೂ ಎಲೆಕ್ಟ್ರಿಕ್ ಬಸ್ಸು ಬರಲಿ ಅಂತ ಕೇಳ್ಕೊತೀನಿ. ಸರಿ ಅಂದ್ಬಿಟ್ಟು ಅಲ್ಲಿಂದ ನಾನು ಸೀದಾ ನಮ್ಮ ಗಾಡಿ ಹತ್ರ ಬಂದೆ. ಇದೇ ನೋಡಿರಿ ನಾನು ಓಡಿಸ್ತಾ ಇರೋ ಗಾಡಿ. ಇವಾಗ ಸದ್ಯಕ್ಕೆ ಇದರಲ್ಲೇ ಡ್ಯೂಟಿ ಮಾಡಬೇಕು. ಸರಿ ಅಂದ್ಬಿಟ್ಟು ಅಲ್ಲಿಂದ ಗಾಡಿ ಎತ್ಕೊಂಡು ಸೀದಾ ಬರ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಬೇರೆ ಆಗಿಬಿಟ್ಟೈತೆ ಅಂದ್ಬಿಟ್ಟು ಜಾಸ್ತಿ ಅಲ್ಲೇನೂ ಟೈಮ್ ವೇಸ್ಟ್ ಮಾಡೋಕೆ ಹೋಗಲಿಲ್ಲ, ಸೀದಾ ಗಾಡಿ ಎತ್ಕೊಂಡು ಬರ್ತಾಯಿದ್ದೀನಿ. ಬರ್ರಿ ಹಂಗೆ ಸೀದಾ ಹೋಗೋಣ, ಹೋಗ್ತಾ ಮಾತಾಡ್ತಾ ಹೋಗೋಣ.
ಹಾಗೆ ಟೋಲ್ ಗಿಲ್ ಪಾಸ್ ಮಾಡ್ಕೊಂಡು ಮುಂದೆ ಬರ್ತಿದ್ದಂಗೆ ನಮ್ಮ ಕ್ರಶ್ಶು ಎದುರುಗಡೆ ಸಿಕ್ಬಿಟ್ಲು. ಈ ಗಾಡಿ ನೋಡಿದಾಗೆಲ್ಲ ಏನೋ ಒಂಥರ ಫೀಲ್ ಗುರು. ಈ ಗಾಡಿ ಮೇಲಂತೂ ಸಖತ್ ಲವ್ ಆಗಿಬಿಟ್ಟೈತೆ. ಆದರೆ ಸದ್ಯಕ್ಕೆ ಅದನ್ನು ತಗೊಳ್ಳೋಷ್ಟಂತೂ ದುಡ್ಡಿಲ್ಲ, ಏನಿದ್ರು ನೋಡಿ ಖುಷಿ ಪಡಬೇಕಷ್ಟೇ. ಸರಿ ಆಯಿತು, ಬನ್ನಿ ನಮ್ಮ ಪಾಡಿಗೆ ನಾವು ಹೋಗೋಣ. ಮುಂದೆ ನಿಮಗೊಂದು ಸಖತ್ತಾಗಿರೋ ವ್ಯೂ ಪಾಯಿಂಟ್ನ ತೋರಿಸ್ತೀನಿ ಬನ್ನಿ. ಇಲ್ಲಿವರೆಗೂ ಏನೋ ಟ್ರಾಫಿಕ್ ಕ್ಲಿಯರ್ ಇತ್ತು, ಅದಕ್ಕೆ ಸೀದಾ ಎಳ್ಕೊಂಡು ಬಂದೆ. ಇನ್ನು ಮುಂದೆ ರಿಯಲ್ ಆಟ ಶುರು. ಇಲ್ಲಿಂದ ಟ್ರಾಫಿಕ್ ಜಾಮ್ ಆಯಿತು ಅಂದರೆ ನನ್ನ ಕತೆ ಅನ್ಲೋಡಿಂಗ್ ಪಾಯಿಂಟಿಗೆ ಅವ್ರು ಹೇಳಿ ಟೈಮಿಗೆ ರೀಚ್ ಆಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ಇದು ಓರಿಯನ್ ಮಾಲ್ ಅನಿಸುತ್ತೆ ಎದುರುಗಡೆ ಇರೋದು. ಅದೇನು ಬಿಲ್ಡಿಂಗ್ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಹಾಕ್ರಿ ಒಂದು. ಆದರೆ ಸಖತ್ತಾಗಿದೆ ಲುಕ್ ಮಾತ್ರ. ಬರ್ರಿ ಹೋಗೋಣ ನೋಡ್ಕಂತ. ಹಾಗೆ ಬರ್ತಾ ಸ್ವಲ್ಪ ಟ್ರಾಫಿಕ್ಕು ಕ್ಲಿಯರ್ ಇತ್ತು, ಹೈವೇಲೂ ಇದ್ನಲ್ಲ, ಹಾಗಾಗಿ ನಮ್ಮ ಗಾಡಿದು ಟಾಪ್ ಸ್ಪೀಡ್ ಎಷ್ಟೋಗುತ್ತೆ ನೋಡೋಣ ಅಂದ್ಬಿಟ್ಟು ಸ್ಪೀಡನ್ನ ಚೆಕ್ ಮಾಡಿದೆ. ಆದರೆ 80ಗೆ ಲಾಕ್ ಮಾಡಿಸ್ಬಿಟ್ಟಿದ್ದಾರೆ, ಹಾಗಾಗಿ 80ಗಿಂತ ಜಾಸ್ತಿ ಸ್ಪೀಡ್ ಹೋಗಲ್ಲ. ನಾವೆಷ್ಟೇ ಸ್ಪೀಡಾಗಿ ಹೋಗೋಕ್ಕೆ ಟ್ರೈ ಮಾಡಿದರೂ ಸ್ಪೀಡ್ ಲಾಕ್ ಇರೋದಕ್ಕೆ 80ಗೆ ಲಾಸ್ಟು. ಸರಿ ಅಂತ ಹಾಗೆ ಮುಂದೆ ಬಂದೆ. ಮುಂದೆ ಬರ್ತಿದ್ದಂಗೆ ನಿಮಗಾಗಲೇ ಹೇಳಿದ್ನಲ್ಲ ವ್ಯೂ ಪಾಯಿಂಟ್ನ ತೋರಿಸ್ತೀನಿ ಅಂತ. ನೋಡಿರಿ, ಇದೇ ಆ ವ್ಯೂ ಪಾಯಿಂಟು. ಸಖತ್ತಾಗಿದೆ ಅಲ್ಲ, ಒಳ್ಳೆ ಅದರ್ ಕಂಟ್ರೀಸ್ನಲ್ಲಿ ಗಾಡಿನ ಓಡಿಸೋರ್ಗೆ ಫೀಲ್ ಕೊಡುತ್ತೆ ಇದು. ಮತ್ತು ಈ ಲೊಕೇಶನ್ನು ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋದನ್ನು ನೀವು ಕಮೆಂಟ್ ಹಾಕ್ರಿ, ನೋಡೋಣ. ಯಾಕಂದರೆ ಎಲ್ಲರ ಟೇಸ್ಟು ಒಂದೇ ಥರ ಇರಬೇಕು ಅಂತೇನಿಲ್ಲ, ನನಗೇನೋ ಇಷ್ಟ ಆಯಿತು, ಸೊ ನಿಮ್ಮ ಜೊತೆ ಶೇರ್ ಮಾಡಿದೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋದನ್ನು ನಿಮ್ಮ ಕಮೆಂಟಲ್ಲಿ ನೋಡ್ತೀನಿ. ಈ ನಡುವೆ ಚಿಕ್ಕ ಪುಟ್ಟ ವಿಷಯಗಳಲ್ಲೂ ಸಂತೋಷ ಪಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಯಾಕಂತ ಗೊತ್ತಿಲ್ಲ. ಈ ನಡುವೆ ಅಂತೂ ತುಂಬ ಬ್ಯುಸಿಯಾಗಿದ್ದೀನಿ ಆ್ಯಂಡ್ ಖುಷಿಯಾಗಿ ಕೂಡ ಇದ್ದೀನಿ. ಏನೋ ಗೊತ್ತಿಲ್ಲ, ನಿಮ್ಮ ಆಶೀರ್ವಾದನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಖತ್ ಖುಷಿಯಾಗಂತೂ ಇದ್ದೀನಿ. ಲೈಫ್ನ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಒದ್ದಾಟದಲ್ಲಿದ್ದರು, ಇವಾಗ ಕಮಿಟ್ಮೆಂಟ್ಗಳು ಜಾಸ್ತಿ ಇದ್ದರೂ ಕೂಡ ತುಂಬ ಖುಷಿಯಾಗಂತೂ ಇದ್ದೀನಿ, ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ಬೋದು. ಸರಿ ಅಂತ ಅಲ್ಲಿಂದ ಡೈರೆಕ್ಟಾಗಿ ನಾನು ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದೆ. ಇದೇ ಇಲ್ಲೇ ಗಾಡಿ ಅನ್ಲೋಡ್ ಆಗಬೇಕಾಗಿರೋದು. ಸರಿ, ಅನ್ಲೋಡ್ ಮಾಡಿಸ್ಕೊಂಡ್ಬಿಟ್ಟು ಆಮೇಲೆ ಸಿಗ್ತೀನಿ ಬರ್ರಿ ನಿಮಗೆ. ಗುರು, ಫೈನಲಿ ನಮ್ಮ ಗಾಡಿನ ಅನ್ಲೋಡ್ ಮಾಡಿಸ್ಕೊಂಡ್ ಬಂದೆ. ಇಲ್ಲಿ ಹೋಗಿ ಅನ್ಲೋಡ್ ಮಾಡಿಸ್ಕೊಂಡು ಬರೋಷ್ಟೊತ್ತಿಗೆ ಸಾಕು ಬೇಕಾಗೋಯ್ತು ಗುರು. ಯಾಕಂತಂದರೆ ಎಂಟ್ರಿ ಮಾಡಿಸಿದ ಒಬ್ಬರು, ಅಲ್ಲಿ ಅನ್ಲೋಡ್ ಮಾಡಿಸ್ತಾ ಇರೋದೊಬ್ಬರು, ಒಂದು ಲೈನು ಅಂತ ಇದ್ದರೆ ನಮಗೆ ಯಾವುದೇ ತೊಂದರೆ ಬರೋಲ್ಲ. ಬಟ್ ಇಲ್ಲಿ ಯಾರು ಬೇಕೋ ಅವರು ಮಧ್ಯ ಮಧ್ಯೆ ಗಾಡಿನ ನುಗ್ಗಿಸಿ ನುಗ್ಗಿಸಿ ಅನ್ಲೋಡ್ ಮಾಡಿಸ್ಕೊಂಡು ಹೋಯ್ತವ್ರೆ. ಹಿಂಗಾದರೆ ಕತೆ ಹೆಂಗೆ? ನಾನು ನೋಡೋ ತನಕ ನೋಡಿದೆ, ಸುಮಾರು ಹೊತ್ತು ವೆಯ್ಟ್ ಮಾಡಿದೆ. ಆದರೆ ಅವರು ಅದನ್ನೇ ಅತಿರೇಕ ಮಾಡೋಕ್ಕಿಡಿದ್ಮೇಲೆ ನನಗೆ ಸಿಟ್ಟು ಬಂದುಬಿಡ್ತು. ಆಮೇಲೆ ಹೋಗಿ ಸ್ವಲ್ಪ ಕಿತ್ತಾಡಿ ಆಮೇಲೆ ನನ್ನ ಗಾಡಿನ ಹಾಕ್ಸ್ಕೊಂಡು ಅನ್ಲೋಡ್ ಮಾಡಿಸ್ಕೊಂಡು ಇವಾಗ ಬರ್ತಾಯಿದ್ದೀನಿ ಸೀದಾ. ಇನ್ನೊಂದು ಕಡೆ ಲೋಡ್ ಐತೆ ಅಂದ್ಬಿಟ್ಟು ಎರಡನೇ ಪಾಯಿಂಟಿಗೆ ಬಂದೆ.
ಆಲ್ರೆಡಿ ಇಲ್ಲಿ ಬಂದು ನೋಡಿದರೆ ನಮ್ದು ಇನ್ನೊಂದು ಗಾಡಿ ಬಂದು ಆಲ್ರೆಡಿ ಲೋಡಾಗಿ ನಿಂತೈತೆ. ಬಟ್ ಇವಾಗ ಟಾಟಾ ಗಾಡಿನ ಎತ್ಕೊಂಡು ಹೋಗಿ ಅನ್ಲೋಡ್ ಮಾಡಿಸ್ಕೊಂಬರ್ಬೇಕು. ಸರಿ ಅಂದ್ಬಿಟ್ಟು ಬಿಲ್ಗಿಲೆಲ್ಲ ಇಸ್ಕೊಂಡು ನಮ್ಮ ಟಾಟಾ ಗಾಡಿನ ತಗೊಂಡು ಅನ್ಲೋಡಿಂಗ್ ಪಾಯಿಂಟಿಗೆ ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಟಾಟಾ ಗಾಡಿ ಬಂದು BS3 ಗಾಡಿ, 2014 ಮಾಡಲು, 17 ಫೀಟ್ ಕಂಟೈನರ್ ಗಾಡಿ ಇದು. ಓಡ್ಸೋಕೆ ಒಂಥರ ಚೆನ್ನಾಗಿದೆ, ಪವರ್ ಸ್ಟೇರಿಂಗು. ಇದರಲ್ಲಿ ಯೂಸ್ ಮಾಡಿರೋ ಇಂಜಿನ್ ಬಂದು ಟಾಟಾ 497 DI turbo charged engine ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದಾರೆ. ಮತ್ತು ಇದು 3783 cc engine ಬರುತ್ತೆ. ಇನ್ನು ನಮ್ಮ ಗಾಡಿಯ ಪವರ್ ವಿಷಯಕ್ಕೆ ಬಂತು ಅಂದರೆ ಅಪ್ರಾಕ್ಸಿಮೇಟ್ಲಿ 2400 RPMಲ್ಲಿ 123.3 BHP horse ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಟಾರ್ಕ್ ವಿಷಯಕ್ಕೆ ಬಂತು ಅಂದರೆ ಸುಮಾರು 400 NM ಟಾರ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ. ನಮ್ಮ ಗಾಡಿದು ಗ್ರಾಸ್ ವೆಯ್ಟ್ ಬಂದು 10,400 kg, ಅಂದರೆ 10.5 ಟನ್ ಪಾಸಿಂಗ್ ಇದು. ಅದರಲ್ಲಿ 7.5 ಟನ್ನು ಪೇಲೋಡ್ ಕೆಪಾಸಿಟಿ ಬರುತ್ತೆ. ಆದರೆ ಕಂಟೈನರ್ ಕಟ್ಸಿರೋದ್ರಿಂದ 6.5 ಟನ್ ಮಾತ್ರ ಹಾಕೋಕ್ಕೆ ಸಾಧ್ಯ ಇವಾಗ ನಾವು ಈ ಗಾಡೀಲಿ. ಇನ್ನು ಗೇರ್ ವಿಷಯಕ್ಕೆ ಬಂತು ಅಂತ ಅಂದರೆ 5 ಸ್ಪೀಡ್ ಪ್ಲಸ್ 1 ರಿವರ್ಸು, ಅಂದರೆ 6 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಬರುತ್ತೆ. ಗುರು, ಹಂಗೂ ಹಿಂಗೂ ನಿಮ್ಮ ಜೊತೆ ಮಾತಾಡ್ಕೊಂತ ಗಾಡಿನ ತಂದು ಅನ್ಲೋಡಿಂಗ್ ಪಾಯಿಂಟಿಗೆ ಹೊಡೆದು ಅನ್ಲೋಡ್ ಮಾಡಿಸಿ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಇವಾಗ ಮತ್ತೆ ಇನ್ನೊಂದು ಗಾಡಿನ ಎತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಬಸ್ ಇಲ್ಲ, ಹಾಗಾಗಿ ಇದೇನಂತ ಗೊತ್ತಿಲ್ಲ ಇದಕ್ಕೆ. ನಾನು ಇದರಲ್ಲಿ ಫಸ್ಟ್ ಟೈಮ್ ಹೋಗ್ತಿರೋದು ಗುರು. ಇದಕ್ಕೆ ಅಪ್ಪೆ ಆಟೋ ಅಂತಿರೋ ಅಥವಾ ಟಾಮ್ ಟಾಮ್ ಅಂತಿರೋ ಏನಂತಿರೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಈ ಆಟೋದ ಮೇಲೆ ಹತ್ತಿರೋದು. ಆದರೂ ಇದರಲ್ಲಿ ಹೋಗೋಕೆ ಒಂಥರ ಖುಷಿ ಇದೆ, ಒಂಥರ ಮಜವಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಲ್ಲ, ಹಾಗಾಗಿ ಏನೋ ಒಂಥರ ಹೊಸ ಫೀಲ್ ಬರ್ತೈತೆ. ಬದುಕು ಜಟಕ ಬಂಡಿ ಈ ಸಾಂಗ್ ನೆನಪಾಗ್ತೈತೆ ಗುರು ಇವಾಗ. ಗುರು, ಆಟೋ ಇಳಿದು ಹಂಗೆ ನಡ್ಕೊಂಡು ಹೋಗಿ ಕಂಪ್ನಿ ಹತ್ರ ಹೋದೆ. ಆಲ್ರೆಡಿ ಅವರು ಬಿಲ್ ಗಿಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹೋದ ತಕ್ಷಣ ಬಿಲ್ ಕೊಟ್ಟರು, ಲೋಡು ಆಗಿತ್ತು. ಸೀದಾ ಗಾಡಿ ಎತ್ಕೊಂಡು ಬರ್ತಾಯಿದ್ದೀನಿ. ಅಲ್ಲೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗೋಣ ಬರ್ರಿ. ಇವಾಗ ಈ ಗಾಡಿ ಅನ್ಲೋಡಿಂಗ್ ಬಂದು ಆಗಲೇ ಟಾಟಾ ಗಾಡಿನ ಖಾಲಿ ಮಾಡಿಬಿಟ್ಟು ಬಂದ್ನಲ್ಲ, ಅಲ್ಲಿಗೆ ಹೋಗ್ಬೇಕಿತ್ತು. ಟ್ರಾಫಿಕ್ಕು ಕ್ಲಿಯರ್ ಆಗಿತ್ತು, ಹಾಗಾಗಿ ಜಾಸ್ತಿ ಟೈಮ್ ಏನು ತೊಗೊಂಡ್ಲಿಲ್ಲ. ಸೀದಾ ಬಂದು ನಮ್ಮ ಗಾಡಿನ ಅನ್ಲೋಡಿಂಗ್ ಪಾಯಿಂಟ್ಗೆ ರಿವರ್ಸ್ ಹಾಕಿದ್ದೀನಿ. ನಮ್ಮ ಗಾಡಿ ನೋಡ್ರಿ ಏನು ಸಕ್ಕತ್ತಾಗಿ ಕಾಣಿಸ್ತಿದೆ. ಈ ಗಾಡಿ ಲುಕ್ ಮುಂದೆ ಯಾವ ಹುಡುಗಿ ಲುಕ್ಕು ಇಲ್ಲ ಅನಿಸುತ್ತೆ ಒಂದೊಂದು ಟೈಮು. ಸರಿ ಅಂತ ಅಲ್ಲಿ ಗಾಡಿನೆಲ್ಲ ಖಾಲಿ ಮಾಡಿಬಿಟ್ಟು ರಿಸೀವ್ಡ್ ಇಸ್ಕೊಂಡು ಬರ್ತಾಯಿದ್ದೀನಿ. ಯಾಕಂದರೆ ನನ್ನ ಗಾಡಿಗೆ ಇನ್ನೊಂದು ಲೋಡ್ ಫಿಕ್ಸ್ ಆಗಿದೆ. ಆ ಗಾಡಿಗೆ ಯಾವುದು ಲೋಡ್ ಬಂದಿಲ್ಲ, ಹಾಗಾಗಿ ಅದು ಪಾರ್ಕಿಂಗ್ ಹೋಗುತ್ತೆ, ಅಂದರೆ ಮನೆಗೆ ಹೋಗುತ್ತೆ. ಇವಾಗ ನಾನು ಈ ಗಾಡಿನ ಎತ್ಕೊಂಡು ಲೋಡಿಂಗ್ ಹೋಗ್ತೀನಿ. ಆ ಗಾಡಿಗೆ ಇನ್ನೊಬ್ಬರು ಸ್ಪೇರ್ ಡ್ರೈವರ್ ಬಂದಿದ್ದಾರೆ, ಅವ್ರೀಗ ತಗೊಂಡೋಗ್ತಾರೆ ಅಲ್ಲಿಗೆ.
ನಾನು ಈ ಗಾಡಿನ ಎತ್ಕೊಂಡು ಲೋಡಿಂಗ್ ಹೋಗೋಣ ಬರ್ರಿ. ಮತ್ತು ಇಲ್ಲಿ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಲೋಡಿಂಗ್ ಪಾಯಿಂಟ್ ಏನು ಜಾಸ್ತಿ ದೂರ ಇಲ್ಲ ಗುರು, ಆಗಲೇ ನಾವು ಬಂದ್ವಲ್ಲ ಅದೇ ದಾರಿಲಿ ಹೋಗಿ ಆ ಕಡೆ ಹೋಗಬೇಕು. ನಮ್ಮ ರೂಮ್ ಹತ್ರನೇ ಇರೋದು. ಸೀದಾ ಬಂದ ದಾರಿಲೇ ಇವಾಗ ರಿಟರ್ನ್ ಹೋಗಬೇಕು. ಬರ್ರಿ ಹೋಗೋಣ. ಈ ಗಾಡಿ ಮಾತ್ರ ಸಖತ್ತಾಗಿದೆ ಗುರು ಓಡಿಸ್ಲಿಕ್ಕೆ, ಒಳ್ಳೆ ಸೇಮ್ ಕಾರ್ ಓಡಿಸ್ತಾರ ಥರ ಫೀಲ್ ಆಗ್ತೈತೆ. ಇಷ್ಟು ದಿನ ಓನರೇ ಓಡಿಸ್ತಿದ್ರು ಗಾಡಿನ, ಓನರ್ ಕಮ್ ಡ್ರೈವರ್ ಆಗಿದ್ರು, ಹಾಗಾಗಿ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಸೇಮ್ ಕಾರ್ ಫೀಲ್ ಕೊಡ್ತೈತೆ. ಇದರಲ್ಲಿ ಸೌಂಡ್ ಸಿಸ್ಟಮ್ ಏನಾದ್ರು ಕೊಡಬೇಕಿತ್ತು, ಬಟ್ ಸೌಂಡ್ ಸಿಸ್ಟಮ್ ಒಂದಿಲ್ಲ. ಆದರೆ ಲಾಂಗ್ ಏನು ಹೋಗಲ್ಲಲ್ಲ, ಇಲ್ಲೇ ಸಿಟಿ ಒಳಗಡೆ, ಹಾಗಾಗಿ ಅದು ಅನ್ನೋ ಅವಶ್ಯಕತೆ ಇರಲ್ಲ. ಬಟ್ ಲಾಂಗ್ ಹೋಗೋದಾದರೆ ಸೌಂಡ್ ಸಿಸ್ಟಮ್ ಒಂದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಚೆನ್ನಾಗಿದೆ ಗಾಡಿ ಮಾತ್ರ ಗುರು. ಹಾಗೆ ಬರ್ತಾ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಅಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದೆ. ಆಲ್ರೆಡಿ ಇವಾಗ ಟೈಮ್ ನೋಡಿದರೆ 4:30 5 ಗಂಟೆ ಆಗ್ತಾ ಬಂತು. ಇಷ್ಟೊತ್ತಿಗೆ ಮಧ್ಯಾಹ್ನದ ಊಟ ಆಗ್ತೈತೆ ನಮ್ಮದು. ಹಿಂಗಾದರೆ ನಮ್ಮ ಹೆಲ್ತ್ ಏನಾಗಬೇಡ. ಈ ಟ್ರಕ್ ಫೀಲ್ಡಿಗೆ ಬಂದಾಗಿಂದ ಅಂತೂ ಎಷ್ಟೊತ್ತಿಗೆ ಊಟ ಮಾಡ್ತೀವೋ ಎಷ್ಟೊತ್ತಿಗೆ ನಿದ್ದೆ ಮಾಡ್ತೀವೋ ಒಂದೂ ಗೊತ್ತಾಗ್ತಿಲ್ಲ. ಏನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಬಂದುಬಿಟ್ಟಿದ್ದೀವಿ, ಮಾಡ್ಕೊಂಡು ಹೋಗಬೇಕು. ಸರಿ, ಇಲ್ಲೇ ಲೊಕೇಶನ್ ಇಲ್ಲೇ ನಿಯರ್ ಎಲ್ಲೋ ತೋರಿಸ್ತಾ ಇದೆ, ಬರ್ರಿ ಹೋಗೋಣ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇಲ್ಲೆಲ್ಲ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ತೋರಿಸ್ತಾ ಇದೆ, ಬರ್ರಿ ಹೋಗೋಣಂತೆ ಗುರು. ಅಲ್ಲಿಂದ ಸೀದಾ ಬಂದೆ. ಇಲ್ಲೇ ನೋಡ್ರಿ ಇವತ್ತು ನಮ್ಮದು ಲೋಡ್ ಆಗ್ತಿರೋದು CWCಲಿ. ಸರಿ ಅಂತ ಅಲ್ಲಿ ಹೋಗ್ಬಿಟ್ಟು ಗೇಟ್ ಪಾಸ್ ಎಲ್ಲ ಕೊಟ್ಬಿಟ್ಟು ಎಂಟ್ರಿ ಮಾಡಿಸ್ಕೊಂಡು ಬಂದೆ. ಇವಾಗ ಲೋಡಿಂಗ್ ಪಾಯಿಂಟಿಗೆ ಹಾಕ್ಬೇಕಂತೆ ಗಾಡಿನ. ಸರಿ ಹೋಗಿ ಗಾಡಿನ ರಿವರ್ಸ್ ಹಾಕೋಣ ಬರ್ರಿ ಲೋಡಿಂಗ್ ಪಾಯಿಂಟ್ಗೆ. ಸರಿ ಅಂತ ಬಂದು ಗಾಡಿನ ಅನ್ಲೋಡಿಂಗ್ ಅಲ್ಲ ಲೋಡಿಂಗ್ ಪಾಯಿಂಟ್ಗೆ ಡಾಕಿಗೆ ಹಾಕಿದ್ದೀನಿ. ಇವಾಗ ಲೋಡ್ ಮಾಡ್ತಾರೆ. ಮೇ ಬಿ ಇಲ್ಲಿ ಮಷಿನರಿಗಳಲ್ಲಿ ಲೋಡ್ ಮಾಡ್ತಾರಂತ ಅನಿಸುತ್ತೆ. ಹೌದು, ಮಷಿನರಿಗಳಲ್ಲಿ ಲೋಡ್ ಮಾಡಿದವಾಗ ಬೇಗ ಆಗುತ್ತೆ. ಮಾಮೂಲಿ ಮ್ಯಾನ್ಯುಯಲಾಗಿ ಲೇಬರ್ ಕೈಲಿ ಮಾಡಿಸಿದ್ರೆ ಲೇಟ್ ಆಗುತ್ತೆ. ಬಟ್ ಮಷಿನರಿಗಳಲ್ಲಿ ಮಾಡಿದವಾಗ ಆದಷ್ಟು ಬೇಗ ಆಗತ್ತೆ ಲೋಡು, ಹಂಗಾಗಿ ತಲೆ ಬಿಸಿ ಏನಿಲ್ಲ. ಸರಿ ಅಂತ ಹೋಗಿ ಬಿಲ್ ಗಿಲ್ಲೆಲ್ಲ ಇಸ್ಕೊಂಡು ಬಂದೆ. ಬಟ್ ಆದರೆ ಬಿಲ್ಲಲ್ಲಿ ಒಂದು ಮಿಸ್ಟೇಕ್ ಆಗೋಯ್ತು. ಏನಂದರೆ ಗಾಡಿ ನಂಬರ್ ಚೇಂಜ್ ಆಗಿತ್ತು. ಕಡೆಗೆ ಹೋಗಿ ಚೆಕ್ ಮಾಡ್ಕೊಂಡಿದ್ದಕ್ಕೆ ಬಚಾವು. ಚೆಕ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಕೊಟ್ಟು ತೋರಿಸಿದೆ. ಅಷ್ಟ್ರ ಮೇಲೆ ಮತ್ತೆ ಸರಿ ಮಾಡಿಕೊಟ್ರು. ನೀವು ಸ್ವಲ್ಪ ಹುಷಾರಾಗಿರ್ರಿ, ಇನ್ಫಾರ್ಮೇಷನ್ ಏನು ಕರೆಕ್ಟಾಗಿದೆಯೋ ಇಲ್ಲೋ ಅಂತ ಇದು ನೋಡ್ಕೊಂಡ್ಬಿಟ್ಟು ಗಾಡಿನ ಬಿಡ್ರಿ. ಬಿಲ್ ಕೊಟ್ಟ ತಕ್ಷಣ ಹಂಗೆ ಮೂವ್ ಆಗಿಬಿಡ್ರಿ. ಸರಿ ಅಂತ ಹಂಗೆ ಮುಂದೆ ಬಂದರೆ ಇಲ್ಲಿ ನೋಡಿದರೆ ಟ್ರಾಫಿಕ್ ಜಾಮು ಅಂದರೆ ಜಾಮು ಗುರು. ಒಂದೊಂದು ಟೈಮು ಕೆಲಸ ಮಾಡಿ ಬೇಜಾರಾಗುತ್ತೋ ಇಲ್ಲ ಗೊತ್ತಿಲ್ಲ ನಮಗೆ, ಗಾಡಿ ಓಡಿಸಿದ್ರಕ್ಕಿಂತ ಹೆಚ್ಚಾಗಿ ಟ್ರಾಫಿಕ್ ಜಾಮ್ಗಳಲ್ಲಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿನೇ ಬೇಜಾರಾಗ್ಬಿಡುತ್ತೆ. ಪೂರ್ತಿಯಾಗಿ ಸ್ಟಾಪು ಆಗಿಲ್ಲ ಗುರು. ಸ್ಟಾಪ್ ಆದರೆ ಅತ್ಲ ನಿಲ್ಲಿಸ್ಕೊಳೋಣ ಅನ್ಬೋದು. ಚೂರು ಚೂರೇ ಚೂರು ಚೂರೇ ಮೂವ್ ಆಗ್ತೈತೆ. ಹಾಗಾಗಿ ಕ್ಲಚ್ಚು ಬ್ರೇಕು ಹಿಡಿದು ಹಿಡಿದು ಕಾಲೆಲ್ಲ ನೋವು ಬಂದು ಹೋಗ್ತೈತೆ ಗುರು. ಇಲ್ಲೇ ಆಲ್ರೆಡಿ 10:05 ಆಗ್ತಾ ಬಂತು. ಇನ್ನು ಹೋದ್ಮೇಲೆ ಖಾಲಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ನೈಟ್ ಆಗಿದ್ದಕ್ಕೆ ನಾಳೆ ಖಾಲಿ ಮಾಡ್ತೀವಿ ಅಂದ್ಬಿಟ್ರೆ ಮತ್ತೆ ಅಲ್ಲೇ ಗಾಡೀಲೇ ಹಾಲ್ಟ್ ಆಗಬೇಕಾಗತ್ತೆ. ಏನು ಮಾಡೋದೋ ಗೊತ್ತಿಲ್ಲ.
ಫೋನ್ ಮಾಡಿ ಹೇಳಿದ್ದೀನಿ, ನೋಡೋಣ ಬರ್ರಿ ಅಂತ ಹೇಳಿದ್ದಾರೆ, ಹೋಗ್ಬೇಕಲ್ಲಿಗೆ. ಸರಿ ಅಂತ ಬಂದೆ ಗುರು. ಇಲ್ಲೇ ಇವತ್ತು ಅನ್ಲೋಡಿಂಗ್ ಆಗೋದು. ಅನ್ಲೋಡಿಂಗ್ ಪಾಯಿಂಟಿಗೆ ರೀಚ್ ಆಗಿ ಆಲ್ರೆಡಿ ಕಾಲ್ ಮಾಡಿದೆ ಕಡೆಗೆ, ಸರಿ ಗಾಡಿನ ರಿವರ್ಸ್ ಹಾಕ್ರಿ ಅಂತ ಅಂದರು. ಸರಿ ಅಂತ ಹಾಕಿದ್ದೀನಿ. ಅಲ್ಲಿ ಮುಂಚೆನೇ ಹೇಳಿದ್ದಕ್ಕೆ ಪಾಪ ಹುಡುಗರೆಲ್ಲ ರೆಡಿ ಇದ್ದರು. ಆಲ್ರೆಡಿ 12 ಗಂಟೆ ಆಗೈತೆ, ಆದರೂ ಪಾಪ ಅವರು ನಮಗೋಸ್ಕರ ಕಾಯ್ಕೊಂಡಿದ್ರು. ಸರಿ ಅಂದ್ಬಿಟ್ಟು ಪಟ ಪಟ ಖಾಲಿ ಮಾಡಕತ್ತವ್ರೆ. ಇಲ್ಲೇನು ಲೇಟ್ ಮಾಡಲಿಲ್ಲ. ಇವಾಗ ಮತ್ತೆ ರಿಟರ್ನು ಅದೇ ರೋಡಲ್ಲಿ ಹೋಗಬೇಕು. ಇವಾಗ ಹೋಗ್ತಾ ಜಾಮ್ ಆಗಿಲ್ಲ ಅಂದರೆ ಸಾಕಪ್ಪ ದೇವರೇ ಅನ್ನಿಸ್ತಿದೆ. ಆಲ್ರೆಡಿ ನಿದ್ದೆ ಎಳೀತಾ ಇದೆ, 12:30 1 ಗಂಟೆ ಆಗ್ತಾ ಬಂತು. ಸರಿ ಬರ್ರಿ, ಖಾಲಿ ಮಾಡಿಸ್ಕೊಂಡು ಹೋಗೋಣ ಹಾಗೆ. ಸರಿ ಅಂತ ಅಲ್ಲಿ ಗಾಡಿನ ಖಾಲಿ ಮಾಡಿಸ್ಕೊಂಡು ರಿಸೀವ್ಡೆಲ್ಲ ಇಸ್ಕೊಂಡು ಸೀದಾ ಅಲ್ಲಿಂದ ಬಿಟ್ಟೆ ಗುರು. ಬರ್ತಿದ್ದಂಗೆ ಮತ್ತೆ ಜಾಮ್ ಗುರು. ಏನು ಹೇಳೋದು ಹೇಳ್ರಿ, ಡೇ ಡೇ ಬಂದರೂ ಜಾಮು, ನೈಟ್ ನೈಟ್ ಬಂದರೂ ಜಾಮು. ಇಲ್ಲಿ ಮೇಯ್ನ್ ರೀಸನ್ ಜಾಮ್ ಆಗಿರೋದಕ್ಕೆ ಕಾರಣ ನೈಟ್ ಏನಂದರೆ, ಅಲ್ಲಿ ಮೆಟ್ರೋದು ಕೆಲಸ ನಡೀತಾ ಇದೆ. ಆ ಮೆಟ್ರೋ ಕೆಲಸ ನಡೀತಿರೋದಕ್ಕೋಸ್ಕರ ಅವ್ರು ದೊಡ್ಡ ದೊಡ್ಡ ಕ್ರೇನ್ನ ಮಧ್ಯ ನಿಲ್ಸ್ಕೊಂಡಿದ್ದಾರೆ. ಹಾಗಾಗಿ ಆ ಮೈನ್ ರೋಡ್ನ ಬ್ಲಾಕ್ ಮಾಡಿಬಿಟ್ಟು ಸರ್ವಿಸ್ ರೋಡಲ್ಲಿ ಬಿಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಜಾಮ್ ಆಗಿದೆ. ಏನು ಮಾಡೋಕ್ಕಾಗಲ್ಲ. ಒಂದು ಕಡೆಗೆ ಅಭಿವೃದ್ಧಿ ಆದರೆ ಒಂದು ಕಡೆಗೆ ಟ್ರಾಫಿಕ್ ಜಾಮ್ ಸಮಸ್ಯೆ. ಸರಿ ಹಾಗೆ ಬರ್ತಾ ಇನ್ನೂ ಊಟ ಆಗಿರಲ್ಲ ನಂದು, ಅಲ್ಲೇ ಊಟನ ಪಾರ್ಸಲ್ ತೊಗೊಳೋಣ ಅಂತ ಗಾಡಿ ಸೈಡ್ಗೆ ಹಾಕಿ ಹೋಗಿ ಊಟನೆಲ್ಲ ಪಾರ್ಸಲ್ ತೊಗೊಂಡು ಬಂದೆ. ಇವಾಗ ಸೀದಾ ಗಾಡಿನ ಪಾರ್ಕಿಂಗ್ ಹಾಕ್ಬಿಟ್ಟು ರೂಮ್ಗೆ ಹೋಗಿ ಊಟ ಮಾಡಬೇಕು. ಬರ್ರಿ ಅತ್ಲಾಗೆ ಗಾಡಿನ ಪಾರ್ಕಿಂಗ್ ಹಾಕ್ಬಿಟ್ಟು ಸೀದಾ ನಮ್ಮ ರೂಮ್ ಕಡೆ ಹೋಗೋಣ. ನಮ್ಮ ಗಾಡಿನ ಪಾರ್ಕಿಂಗ್ ಹತ್ರ ನಿಲ್ಲಿಸ್ಬಿಟ್ಟು ಲಾಕ್ ಕಿಕ್ ಮಾಡ್ಕೊಂಡು ಇವಾಗ ನಾನು ನಮ್ಮ ರೂಮ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ರೂಮ್ ಇಲ್ಲಿಂದ ಒಂದು 10 ನಿಮಿಷದ ದಾರಿ, ನಡ್ಕೊಂಡು ಹೋಗ್ಬೋದು. ಡೈರೆಕ್ಟಾಗಿ ಅಲ್ಲೇ ಸಿಗ್ತೀನಿ ಬರ್ರಿ ಗುರು. ಫೈನಲಿ ರೂಮಿಗೆ ಬಂದೆ. ನಾನು ರೂಮಿಗೆ ಬಂದು ನೋಡಿದವಾಗ ಯಾರೂ ಇಲ್ಲ ರೂಮಲ್ಲಿ, ಯಾಕಂದರೆ ಎಲ್ಲ ಹಬ್ಬಕ್ಕೆ ಊರಿಗೆ ಹೋಗ್ಬಿಟ್ಟವ್ರೆ, ನಾನು ಮಾತ್ರ ಉಳ್ಕೊಂಡಿದ್ದೀನಿ. ಇವಾಗ ಟೈಮ್ ನೋಡಿರಿ, ಆಲ್ರೆಡಿ 1 ಗಂಟೆ ಆಯಿತು. ಇವಾಗ ಫ್ರೆಶಪ್ ಆಗಿಬಿಟ್ಟು ಊಟ ಗೀಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. Bye. Hi, hello, good morning, ಶುಭೋದಯ. ಮರುದಿನಕ್ಕೆ ಸ್ವಾಗತ ಸುಸ್ವಾಗತ. ನಿನ್ನೆ ಅಲ್ಲಿಂದ ಬಂದು ಸ್ನಾನ ಗೀನ ಮಾಡಿ ಊಟ ಮಾಡಿ ಮಲ್ಕೊಳೋಷ್ಟೊತ್ತಿಗೆ ಆಲ್ರೆಡಿ 2 ಗಂಟೆ ಹತ್ತತ್ರ ಆಗಿತ್ತು. ಹಾಗಾಗಿ ಏನೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸೀದಾ ಮಲ್ಕೊಂಬಿಟ್ಟೆ ಸುಸ್ತಾಗಿರೋದ್ರಿಂದ. ಇವಾಗ ಮತ್ತೆ ಓನರ್ ಫೋನ್ ಮಾಡಿಬಿಟ್ಟು ಡ್ಯೂಟಿ ಐತೆ, ಅಲ್ಲಿ ಹೋಗಿ ಬೇಕಾದ್ರೆ ಸ್ವಲ್ಪ ರೆಸ್ಟ್ ಮಾಡುವಂತೆ ಬಾ ಅಂತ ಅಂದರು. ಸರಿ ಅಂದ್ಬಿಟ್ಟು ಎದ್ಬಿಟ್ಟು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 6 ಗಂಟೆ. ಅದೇ ಮನೇಲಾಗಿದ್ದರೆ ಏನೇ ಅರ್ಜೆಂಟ್ ಕೆಲಸ ಐತಂದರೂ ದೇವರಾಣೆ ಎದ್ದೇಳ್ತಾ ಇರಲಿಲ್ಲ, ಕಾಲು ಮೇಲ್ ಮಾಡಿ ಮಲಗಿರ್ತಿದ್ದೆ. ಬಟ್ ಇವಾಗ ಡ್ಯೂಟಿ ಅಂತ ಬಂದವಾಗ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಂತ ಅಂದ್ಬಿಟ್ಟು ಎದ್ದು ಹೋಗ್ತಾಯಿದ್ದೀನಿ. ಇನ್ನೂ ನಿದ್ದೆ ಮಬ್ಬು ಹೋಗಿಲ್ಲ, ನಿದ್ದೆಗಣ್ಣಲ್ಲೇ ಇದ್ದೀನಿ ಅರ್ಧ. ಸರಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಪಾರ್ಕಿಂಗ್ ಹತ್ರ ಗಾಡಿ ಎತ್ಕೊಂಡು ಸೀದಾ ಬರ್ತಾ ಬಂಕ್ ಹತ್ರ ಬಂದೆ. ಇಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ನಮ್ಮ ಗಾಡಿಗೆ ಇಲ್ಲಿಂದ ಬಿಡೋಣ ಬರ್ರಿ. ಸರಿ ಅಂತ ಅಲ್ಲಿ ಇಳಿದೋಗ್ಬಿಟ್ಟು ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಸೀದಾ ಇಲ್ಲಿಂದ ಬಿಡ್ತಾಯಿದ್ದೀನಿ ಗುರು. ಇಲ್ಲಿ ಬಂದರೆ ಆರಾಮಾಗಿ ಹೋಗೋಣ ಅನ್ನಂಗಿಲ್ಲ, ಯಾವಾಗ ನೋಡಿದರೂ ಜಾಮ್ ಆಗೇ ಇರತ್ತೆ ಈ ರೋಡು.
ಹಾಗೆ ಅದೇ ಜಾಮನ್ನೆಲ್ಲ ಕ್ರಾಸ್ ಮಾಡಿಕೊಂಡು ಸುಮಾರು ಮುಂದೆ ಬಂದೆ. ಅಲ್ಲಿಂದ ಸುಮಾರು ಮುಂದೆ ಬಂದಮೇಲೆ ಒಂದು ಫ್ಲೈಓವರ್ ಸಿಕ್ತು ಗುರು. ಇದು ಸದ್ಯಕ್ಕೆ ಸ್ವಲ್ಪ ಫ್ರೀಯಾಗಿತ್ತು, ಹಾಗಾಗಿ ಇಲ್ಲಿಂದ ಸ್ವಲ್ಪ ಸ್ಪೀಡಾಗಿ ಬಂದೆ. ಅಲ್ಲಿಂದ ಡೈರೆಕ್ಟಾಗಿ ಅವ್ರು ಕಳಿಸಿದ ಲೊಕೇಶನ್ ಹತ್ರ ಬಂದೆ, ಮಧ್ಯೆ ಎಲ್ಲೂ ನಿಲ್ಸೋಕೆ ಹೋಗಲಿಲ್ಲ. ಇಲ್ಲಿಗೆ ಅವ್ರು ಕಳಿಸಿದ ಲೊಕೇಶನ್ ಎಂಡ್ ಆಯಿತು. ಯಾವ ಕಂಪ್ನಿ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಬರ್ರಿ ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ಳೋಣ ಫಸ್ಟು. ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಂಡೆ, ಕಡೆಗೆ ಕಂಪ್ನಿ ನೇಮು ಮತ್ತು ಪೇಂಟ್ ಕಲರ್ನ ಹೇಳಿದರು. ಆದರೂ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಅವರೇ ಒಂದು ಆಚೆ ಬಂದು ಕೈ ಮಾಡಿದರು. ಸರಿ ಅಂತ ಅಲ್ಲಿ ಹೋಗ್ಬಿಟ್ಟು ಗಾಡಿನೆಲ್ಲ ಎಂಟ್ರಿ ಎಲ್ಲ ಮಾಡಿಸ್ಕೊಂಬಂದೆ. ಇವಾಗ ಗಾಡಿನ ರಿವರ್ಸ್ ಹೊಡಿಬೇಕಂತೆ, ಬರ್ರಿ ರಿವರ್ಸ್ ಹಾಕೋಣ ಅಲ್ಲಿವರೆಗೂ. ಅಲ್ಲಿ ಟ್ರಕ್ ಪಕ್ಕದಲ್ಲಿ ಹಾಸಿ ಹಂಗೆ ರಿವರ್ಸ್ ಹೊಡ್ಕೊಂಡು ಬಂದೆ ಇಲ್ಲಿ ತನಕ. ಇವಾಗ ಹಿಂದ್ಗಡೆ ಒಂದು ಟ್ರಕ್ ಇದೆ, ಆ ಟ್ರಕ್ನ ತೆಗಿಬೇಕಂತೆ, ತೆಗಿತಾರಂತೆ. ತೆಗೆದ್ಮೇಲೆ ಮತ್ತೆ ಇನ್ನೂ ಹಿಂದಕ್ಕೆ ಬಿಡಬೇಕಂತೆ. ಬರ್ರಿ ಬಿಡೋಣಂತೆ. ಅಲ್ಲಿಂದ ರಿವರ್ಸ್ ತೊಗೊಬಂದು ಇಲ್ಲಿ ಹಾಕಿದ್ದೀನಿ ಗಾಡಿನ. ಸದ್ಯಕ್ಕೆ ಲೋಡಿಂಗ್ ಮಾಡುವಾಗ ಹೇಳ್ತಾರಂತೆ, ಆಮೇಲೆ ಮುಂದೆ ಬಿಡಬೇಕಂತೆ. ಇವಾಗ ಸದ್ಯಕ್ಕೆ ಅದಲ್ಲೇ ಇರಲಿ. ನಮ್ಮ ಇನ್ನೊಂದು ಗಾಡಿನ ತಂದು ನನ್ನ ಗಾಡಿ ಮುಂದೆ ಹಾಕಕ್ಕೆ ಹೋಗ್ತವ್ರೆ. ನೋಡಿರಿ ಜಾಗನೇ ಇಲ್ಲ. ನಾನು ಆವಾಗಲೇ ಇಲ್ಲೇ ತೊಗೊಂಡೋದೆ, ಇಕ್ಕಟ್ಟು ಇಕ್ಕಟ್ಟು ಹಂಗೆ ತಗೊಂಡೋಗಿ ರಿವರ್ಸ್ ಹಾಕಬೇಕು. ಟಚ್ ಆದರೆ ಕಷ್ಟ, ಮಿರರ್ ಗಿರರ್ ಇಲ್ಲ ಅಂದರೆ ರಿವರ್ಸ್ ಬಿಡೋದೇ ಕಷ್ಟ. ಹಾಗೆ ಪ್ಲಾಟ್ಫಾರ್ಮ್ ಎಲ್ಲ ಗಲೀಜಾಗಿತ್ತಲ್ಲ, ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬರೀ ಅದನ್ನಿಷ್ಟು ಪೂರ್ತಿ ಕ್ಲೀನ್ ಮಾಡಿಬಿಡೋಣ. ಇಲ್ಲಿ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿರೋದನ್ನ ವೀಡಿಯೋ ರೆಕಾರ್ಡಿಗೆ ಇಟ್ಬಿಟ್ಟು ಹಾಗೆ ನನ್ನ ಕೆಲಸ ನಾನು ಮಾಡ್ತಿದ್ರೆ ಅದನ್ನು ಸಹಿಸ್ಕೊಳಕ್ಕಾಗ್ದಿರೋರು ತಗೊಬಂದು ಬಾಕ್ಸ್ನ ಅಡ್ಡ ಹಣದ್ರು. ನಮ್ಮ ಪಾಡಿಗೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಿದ್ರು. ಕೆಲವೊಬ್ರಿಗೆ ಅದನ್ನು ಸಹಿಸ್ಕೊಳಕ್ಕಾಗಲ್ಲ. ಅಂಥವ್ರಿಗೆ ಏನು ಹೇಳಬೇಕು ನೀವೇ ಹೇಳ್ರಿ, ಕಮೆಂಟ್ ಸೆಕ್ಷನ್ ನಿಮ್ಮದೇ. ಸರಿ ಅಂದ್ಬಿಟ್ಟು ಅದಿಷ್ಟು ಕೆಲಸನ ಕಂಪ್ಲೀಟ್ ಮಾಡಿಬಿಟ್ಟು ಹೋಗಿ ಊಟನೆಲ್ಲ ಮಾಡ್ಕೊಂಬಂದೆ. ಆಲ್ರೆಡಿ ಟೈಮ್ ಬಂದು 4 ಗಂಟೆ ಆಗ್ತಾ ಬಂತು, ಇನ್ನೂ ಲೋಡ್ ಮಾಡಿಲ್ಲ. ಆಲ್ರೆಡಿ ಇಲ್ಲೇ ಸಂಜೆ ಆಗ್ತಾ ಬಂತು. ಹಾಗೆ ಸಂಜೆ ಇವ್ರ ಕಂಪ್ನಿಲಿ ಗಣೇಶನ ಇಟ್ಟಿದ್ರು ಅನಿಸುತ್ತೆ. ಗಣೇಶನ ನೀರಿಗೆ ಬಿಡ್ತವ್ರೆ. ಎಲ್ಲರೂ ಇಲ್ಲಿಂದನೇ ದರ್ಶನ ತಗೋಬಿಡ್ರಿ. ದೇವರೇ ಗಣೇಶ, ಈ ವರ್ಷ ನಮ್ಮ ಸಬ್ಸ್ಕ್ರೈಬರ್ಸಿಗೆಲ್ಲ ಒಳ್ಳೆ ಲೈಫ್ನ ಕೊಡಪ್ಪ. ಆದಷ್ಟು ಬೇಗ ಅವ್ರ ಅಂಡಂಥ ಕನಸು ಆಸೆ ಎಲ್ಲ ಈಡೇರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಮ್ಮ ಸಬ್ಸ್ಕ್ರೈಬರ್ಸಿಗೆ ಎಷ್ಟು ಒಳ್ಳೆ ಮನಸ್ಥಿತಿ ಕೊಡು ಅಂತಂದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಮಾಡೋಕ್ಕೂ ಮನಸ್ಸು ಬರಬಾರ್ದು, ಅವ್ರ ಬಗ್ಗೆ ಕೆಟ್ಟದನ್ನು ಯೋಚನೆ ಮಾಡೋಕ್ಕೂ ಟೈಮ್ ಇರದೇ ಇರೋಷ್ಟು ಬ್ಯುಸಿಯಾಗಿಟ್ಟಿರು, ಎಲ್ಲರನ್ನೂ ಸಕ್ಸಸ್ಫುಲ್ಲಾಗಿ ಕಾಪಾಡು ಅಂತ ಕೇಳ್ಕೊಳ್ತಾ ನೀರಿಗೆ ಬಿಡೋಣ ಬರ್ರಿ. ಹಳ್ಳಿಗಳಲ್ಲಾದರೆ ಕೆರೆಗೆ ಅಥವಾ ಹಳ್ಳಕ್ಕೆ, ಹೊಳೆಗೆ ಈ ಥರದಲ್ಲಿ ಬಿಡ್ತಾರೆ. ಬಟ್ ಇಲ್ಲಿ ಅಷ್ಟೆಲ್ಲ ಸೀನಿಲ್ಲ. ಒಂದು ದೊಡ್ಡದು ಟಬ್ನ ತಗೊಬಂದು ಅದರಲ್ಲಿ ನೀರು ತುಂಬಿಸಿ ಅದರಲ್ಲಿ ಮುಳುಗಿಸ್ಬಿಟ್ರು. ಸಿಟಿ ಕಡೆ ಇದೆಲ್ಲ ಕಾಮನ್ನು. ಆದರೆ ಒಂದು ಕಾಮಿಡಿ ವಿಷಯ ಏನು ಗೊತ್ತಾ, ಅಲ್ಲಿ ಗಣೇಶನ ಬಿಟ್ಟು ಒಂದು 10 ನಿಮಿಷ ಕೂಡ ಆಗಿಲ್ಲ, ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಅದ್ರ ಜೊತೆ ಯಾರೂ ಇಲ್ಲ, ಅಲ್ಲಿ ಎಲ್ಲ ಖಾಲಿ ಖಾಲಿ. ಜೀವನದಲ್ಲಿ ಜನನೂ ಅಷ್ಟೇ, ನಿಮ್ಮಿಂದಾಗಿ ಅವರು ಘನತೆ ಗೌರವ ಹೆಚ್ಚತ್ತೆ ಅಂದವಾಗ ತಲೆ ಮೇಲೂ ಕೂಡ ಹೊತ್ಕೊಂಡು ಮೆರೆಸ್ತಾರೆ. ಅದೇ ನಿಮ್ಮಿಂದ ಕೆಲಸ ಮುಗೀತು ಅಂತ ಗೊತ್ತಾದವಾಗ ಹೀಗೆ ತಗೊಬಂದು ಬಿಸಾಕ್ಬಿಟ್ಟು ಹೋಯ್ತಾ ಇರ್ತಾರೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ please like and share and subscribe to support me ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye, love you from VRS.